ಇಂದು ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರಾದ ಶ್ರೀ ಅರ್ಷಾದೂರ್ ರಹಮಾನ್ ಅವ್ರಿಗೆ ಇವತ್ತು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ ಅವರು ಏನು ನೆನ್ನೆ ಒಂದು ಹೇಳಿಕೆಯನ್ನು ಮಾಡಿದರು ಏನು ಪ್ರಿನ್ಸೆಸ್ ರಸ್ತೆಗೆ ಯಾವುದೇ ರೀತಿಯ ಅವರ ದಾಖಲೆಗಳಲ್ಲಿ ಉಲ್ಲೇಖ ಇಲ್ಲ ಅಂತ ಅದಕ್ಕಾಗಿ ಅವರಿಗೆ ನಮಗೆ ಏನು ಸಂಗ್ರಹಿಸಿರೋದು ಸಂಪೂರ್ಣವಾಗಿ ಏನೇನು ಮಾಹಿತಿಗಳಿದ್ದಾವೆ ದಾಖಲೆಗಳಿದ್ದಾವೆ ಇದೆಲ್ಲನೂ ಕೂಡ ಅವರು ಸಂಗ್ರಹಿಸಿ ಅವ್ರಿಗೆ ಕೊಟ್ಟಿದ್ದೀವಿ ಅದು ಅದರ ಮೂಲಕ ಅವರು ಸಹ ಏನು ಮತ್ತೊಮ್ಮೆ ಇದು ಪರಿಶೀಲನೆ ಮಾಡಿ ಎಲ್ಲ ದಾಖಲೆಗಳನ್ನು ಏನು ಕೊಟ್ಟಿದ್ದೀವಿ ಅದನ್ನ ಪರಿಗಣಿಸಿ ಅವರ ನಿಲ್ಲುವಲು ಸಹ ಒಂದು ಬದಲಾವಣೆ ಬರ್ಬೋದು ಅಂತ ನಾವು ಅವರಲ್ಲಿ ನಂಬಿಕೆಯನ್ನು ಇಟ್ಟಿದ್ದೀವಿ ಅದಕ್ಕಾಗಿ ಅದಕ್ಕಾಗಿ ನಾವೇ ಸಂಗ್ರಹಿಸಿ ಅವ್ರಿಗೆ ದಾಖಲೆಗಳು ಕೊಟ್ಟಿದ್ದೀವಿ ಪುನರ್ ಪರಿಶೀಲನೆ ಮಾಡ್ತೇನೆ ಅವರು ಹೇಳಿದ್ದಾರೆ ಪುನರ್ ಪರಿಶೀಲನೆ ಮಾಡ್ತಾರೆ ಅಂತ ನಂತರ ಏನೇನು ನಾವು ದಾಖಲೆಗಳು ಕೊಟ್ಟಿದ್ದೀವಿ ಮತ್ತು ಆಧುನಿಕ ಒಂದು ಕಾಲದಲ್ಲೂ ಸಹ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಅವರ ವೆಬ್ಸೈಟ್ನಲ್ಲೇ ಏನು ನಮ್ಮ ರೈಲ್ವೆ ಮ್ಯೂಸಿಯಂ ಇದೆ ಅದರಲ್ಲೇ ಪ್ರಿನ್ಸೆಸ್ ರೋಡ್ ಅಂತ ಉಲ್ಲೇಖ ಇದೆ ಇಲ್ಲಿ ನಮ್ಮ ಅನೇಕ ಮ್ಯಾಪ್ಗಳಿದ್ದಾವೆ ಅಂದರೆ ಬೇರೆ ಬೇರೆ ಕಾಲದಿಂದ ಅಂದರೆ ಸಾವಿರದ ಒಂಬೈನೂರ ಒಂಬತ್ತು ಏನು ಆ ದಶಕದಿಂದ ಇವತ್ತು ಆಧುನಿಕ ಏನು ಮೈಸೂರಿನ ಒಂದು ಮ್ಯಾಪ್ಗಳಲ್ಲೂ ಸಹ ಅದು ಪ್ರಿನ್ಸೆಸ್ ರೋಡ್ ಅಂತಾನೆ ಗುರುತಿಸಲಾಗಿದೆ ಈ ಎಲ್ಲನೂ ಕೂಡ ನಾವು ಪರಿಗಣಿಸಿದ ನಂತರ ನಮಗೂ ಕೂಡ ಅನಿಸಿತ್ತು ಅವ್ರು ಬಹುಶಃ ಇದೆಲ್ಲ ಇಲ್ಲ ಅವ್ರ ಜೊತೆ ನಂತರ ಸಹ ಒಂದು ಆಧಾರ್ ಕಾರ್ಡಲ್ಲೂ ಸಹ ನಾವು ಕೇಳಿದ್ದೀವಿ ಅದು ಪ್ರಿನ್ಸೆಸ್ ರೋಡ್ ಅಂತಲೇ ಬರೀತಾರೆ ಅಂದರೆ ಆ ಒಂದು ಆಧಾರ್ ಕಾರ್ಡ್ದಲ್ಲೇ ಇದೆ ಅಂತ ಪ್ರಿನ್ಸೆಸ್ ರೋಡ್ ಅಂತ ಸೊ ಇದೆಲ್ಲನೂ ಕೂಡ ಅವ್ರಿಗೆ ಈ ಮಾಹಿತಿಯನ್ನು ಕೊಟ್ಟಿದ್ದೀವಿ ಜೊತೆಗೆ ಐತಿಹಾಸಿಕ ದಾಖಲೆಗಳು ಕೂಡ ಅದು ಕೊಟ್ಟಿದೆ ಈಗ ನಮ್ಮ ಯಾರು ಅಧಿಕಾರಿಗಳು ಇದ್ರ ಬಗ್ಗೆ ಏನು ನಿಲುವು ಕೊಟ್ಟಿದ್ದಾರೆ ಅದ ಆ ದೃಷ್ಟಿಯಲ್ಲಿ ಇವರಿಗೆ ಮತ್ತೊಮ್ಮೆ ದಾಖಲೆಗಳು ಕೊಟ್ಟಿದ್ದಾರೆ ಯಾಕಂದ್ರೆ ಇವರು ಇಲ್ಲಿ ಮೈಸೂರಿನ ಸ್ಥಳೀಯ ಅಧಿಕಾರಿ ಮತ್ತು ಈ ವಿಚಾರದಲ್ಲಿ ನಾಮಕರಣ ಮಾಡೋದು ಅಧಿಕಾರಿಯಿಂದಾನೇ ಆಗಬೇಕಾಗಿರೋದು ಅವರೇ ಸೂಚನೆ ಕೊಡಬೇಕಾಗಿರೋದು ಈ ನಿಟ್ಟಿನಲ್ಲಿ ಅವ್ರನ್ನ ಅಪ್ರೋಚ್ ಮಾಡಿ ಸಂಬಂಧಪಟ್ಟಿರೋ ದಾಖಲೆಗಳು ಕೊಟ್ಟಿದ್ದೀವಿ ಶಾಸಕರಂತ ಹರೀಶ್ ಗೌಡರು ಹೇಳ್ತಾರೆ ಸಿದ್ದರಾಮಯ್ಯ ನಾವಾಗಲೇ ಹೇಳಿದ್ದೀವಿ ನಮ್ಮ ನಿಲುವು ಹೇಗಿದೆ ಇದೆಲ್ಲನೂ ಕೂಡ ಉಲ್ಲೇಖ ಮಾಡಿದ ನಂತರವೂ ಕೂಡ ಅವರು ಈ ರೀತಿಯ ಒಂದು ಹೋರಾಟ ಮಾಡ್ತಾರೆ ಅಂದರೆ ನಾವು ಸಹ ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೀವಿ ಈಗಾಗಲೇ ನಮ್ಮ ಏನು ವಾಣಿ ವಿಲಾಸ್ ರಸ್ತೆ ರಸ್ತೆ ಇದೆ ಅದು ಅದನ್ನು ಕೂಡ ಪುನರ್ನಿರ್ಮ ನಿರ್ಮ ನಾಮಕರಣ ಮಾಡಲಿಕ್ಕೆ ಮುಂದುವರಿತಾ ಹೋಗಿದ್ರು ಆ ಸಮಯದಲ್ಲೂ ಕೂಡ ನ್ಯಾಯಾಲಯದಿಂದ ಭಾಳ ಒಳ್ಳೆಯ ಒಂದು ತೀರ್ಮಾನ ಬಂದಿತ್ತು ಏನು ಐತಿಹಾಸಿಕ ಹೆಸರುಗಳಿದಾವೆ ಅದ್ರಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಇರೋಕ್ಕಿಲ್ಲ ಅಂತ ನಮಗೆ ವಿಶ್ವಾಸ ಯಾವತ್ತು ನಮ್ಮ ಅಧಿಕಾರದಲ್ಲಿ ಎಲ್ಲ ಸಂಪೂರ್ಣವಾಗಿ ಒಂದು ರೀತಿಯ ಗೌರವ ಇದೆ ಎಲ್ಲನೂ ಕೂಡ ಕೊಟ್ಟಿರೋ ಮಾಹಿತಿನ ಅವರು ಪರಿಶೀಲನೆ ಮಾಡ್ತಾರೆ ಅಂತ ನಮಗೆ ಸಂಪೂರ್ಣವಾದ ನಂಬಿಕೆ ಈ ಎಲ್ಲ ಇಶ್ಯೂಗಳು ರಾಜಕೀಯವಾಗೇ ಹೋಗೋದು ಇದೇನು ಇದೇನು ಹೊಸದಲ್ಲ ಮೊದಲಿಂದಾನು ಏನು ಈ ಹೆಸರನ್ನು ನಾಮಕರಣ ಮಾಡಕ್ ಮುಂದುವರಿತಾ ಇದ್ರು ಸಹ ಅದೊಂದು ರಾಜಕೀಯ ವಿಷಯನೇ ಸೊ ಇದೇನು ರಾಜಕೀಯವಾಗಿ ಮುಂದುವರಿದ ಮೂಲನೇ ಇದು ರಾಜಕೀಯ ವಿಷಯ ಮುಂದೆನೂ ಸಹ ಇದು ರಾಜಕೀಯ ವಿಷಯದಲ್ಲಿ ಈ ರೀತಿ ನಿರ್ಧಾರ ತಗೊಳ್ಳೋದು ತಪ್ಪಲ್ಲ ಅದಾಗಲೇ ನಾವು ಮಂಡಿಸಿದ್ದೀವಿ ಇಲ್ಲಿ ಮಹಾನಗರ ಪಾಲಿಕೆಯ ಒಂದು ಚುನಾವಣೆ ನಡೆದಿಲ್ಲ ಜನರ ಪ್ರತಿನಿಧಿ ಶಿಫಾರಸನ್ನು ಕೊಡಬೇಕು ನಂತರ ಆಯುಕ್ತರು ಅಥವಾ ಸೂಕ್ತ ಅಧಿಕಾರಿಗಳು ಅದನ್ನ ಅನುಷ್ಠಾನ ಮಾಡುವಂಥದ್ದು ಪದ್ಧತಿ ಪ್ರಕ್ರಿಯೆ ಇಲ್ಲಿ ಯಾವುದೇ ರೀತಿಯ ಒಂದು ಜನರ ಪ್ರತಿನಿಧಿ ಇಲ್ದಿರೋ ಸಮಯದಲ್ಲಿ ಕೌನ್ಸಿಲ್ ಯಾವ ರೀತಿ ಇದು ತೀರ್ಮಾನ ಮಾಡಿದರು ಸರ್ ಅದು ಒಂದು ಪ್ರಶ್ನೆ ಆಗ್ಲೇ ಮಂಡಿಸಲ್ಲೂ ಹೆಸರು ಬೇಕಾ ಈ ಎಲ್ಲ ಹಗರಣಗಳು ಕೂಡ ನೀವು ಆಗಲೇ ಅನೇಕ ಏನು ಆರು ತಿಂಗಳಿಂದ ನಾವು ಹೋರಾಟ ಮಾಡ್ತಾ ಇರೋ ಎಲ್ಲರೂ ಗಮನಿಸಿದ್ದೀರ ಈ ವಾಲ್ಮೀಕಿ ಹಗರಣ ಇರ್ಬೋದು ಮೂಢ ಹಗರಣಗಳು ಇರೋ ಭಾಳ ಗಂಭೀರವಾದ ಒಂದು ಹಗರಣಗಳು ಆಚೆ ಬಂದಿರೋ ಸಮಯದಲ್ಲಿ ಇಂಥ ಒಂದು ನಾಮಕರಣ ಮಾಡೋ ಸೂಕ್ತನೋ ಇಲ್ಲವೋ ಆ ಕಾಂಗ್ರೆಸ್ನವರೇ ತೀರ್ಮಾನ ಮಾಡಬೇಕಾಗಿದೆ ಅಧಿಕಾರಿಗಳು ಸಹ ತೀರ್ಮಾನ ಮಾಡಬೇಕಾಗಿದೆ ತನಿಖೆಗಳು ಆಗ್ತಾಯಿದೆ ಇಂಥ ಒಂದು ಸಂದರ್ಭದಲ್ಲಿ ಅದಕ್ಕಾಗಿ ಒಂದು ಹೆಸರು ಸ್ವಯಂ ಮುಖ್ಯಮಂತ್ರಿಯವರೇ ಇದರಲ್ಲಿ ಪಾತ್ರ ಇರೋ ಕಾರಣಕ್ಕಾಗಿ ಇದನ್ನು ಕೂಡ ಒಂದು ಪರಿಗಣಿಸಬೇಕಾಗಿರುವಂಥದ್ದು ಒಂದು ವಿಚಾರ ನಿಜ Hayır